15 ಮಿನಿಟ್ಸಲ್ಲಿ ನಾವು ಈ ಥರ ಗರಿಗರಿಯಾದ mixture ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ಏನು ಸೂಪರ್ ಆಗಿರುತ್ತೆ ಅಲ್ವಾ? ಇದಕ್ಕೆ 1/4 kg ಕಡಲೆ ಹಿಟ್ಟು, 3 ಸ್ಪೂನ್ ಅಕ್ಕಿ ಹಿಟ್ಟು, 1 ಸ್ಪೂನ್ ಚಿಲ್ಲಿ ಪೌಡರ್, ಒಂದು 1/4 ಸ್ಪೂನಷ್ಟು ಅರ್ಶಿಣದ ಪುಡಿ, 1 ಸ್ಪೂನ್ ಉಪ್ಪು, ಒಂದು 1/4 ಸ್ಪೂನಷ್ಟು ಇಂಗು ಹಾಕಿಬಿಡಬೇಕು. ಫ್ಲೇವರ್ಗೋಸ್ಕರ ಅಜ್ವೈನ್ನ ಸ್ವಲ್ಪ ಪೌಡರ್ ಮಾಡಿಬಿಟ್ಟು ಹಾಕ್ಬಿಟ್ಟು ಫಸ್ಟ್ ಕಲಿಸ್ಬೇಕು. ಅದಾದಮೇಲೆ ನೀರು ಹಾಕಿ ಕಲಿಸ್ತಾ ಬರಬೇಕು. ಗಟ್ಟಿನೂ ಇರಬಾರ್ದು, ಹಾಗೆ ತುಂಬ ನೀರಾಗೂ ಇರಬಾರ್ದು. ಹಿಟ್ಟು ಕಲಸಾದ್ಮೇಲೆ ಒಂದು ಸೌಟಷ್ಟು ಬಿಸಿ ಎಣ್ಣೆ ಕ್ರಿಸ್ಪಿನೆಸ್ಗೋಸ್ಕರ ಹಾಕ್ತಾ ಇದ್ದೀನಿ. ಮುಟ್ಕೊಂಡ್ರೆ ಅಂಟ್ಕೋಬಾರ್ದು. ಈಗ ಒಂದು ಸ್ಪೂನ್ ಆಯಿಲ್ ಹಾಕ್ಬಿಟ್ಟು ಚಕ್ಲಿ ಒಳಗೆ ಹಿಟ್ಟನ್ನು ಹಾಕಬೇಕು. ಹಾಕ್ಬಿಟ್ಟು ನಾವು ಎಣ್ಣೆನ ಚೆನ್ನಾಗಿ ಕಾಸಿರಬೇಕು. ನಾವು ಇದರಲ್ಲಿ ಬಿಡೋಕ್ಕೆ ಮುಂಚೆ. ಈಗ ಇದು ಒಂದು ಸ್ವಲ್ಪ ಆಗಿದ ತಕ್ಷಣ ಈ ಥರ ಗೋಲ್ಡನ್ ಬ್ರೌನಿಷ್ ಬಂದಿದ ತಕ್ಷಣ ತೆಗೆದುಬಿಡಬೇಕು. ತೆಗೆದ್ಬಿಟ್ಟು ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೊಂಡು ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಕಟ್ ಮಾಡಿಕೊಂಡು ಹುರಿದಿರೋ ಕಡಲೆಕಾಯಿ ಬೀಜ, ಕಡಲೆಪಪ್ಪು, ಗೋಡಂಬಿ ಹಾಗೆ ಕರಿಬೇವನ್ನು ಕೂಡ ಇದನ್ನು ಹಾಕ್ಕೊಂಡು ಕಲಸಿದ್ರೆ ನಮ್ಮ ಪರ್ಫೆಕ್ಟ್.